Hello, very good morning, welcome to my YouTube channel. ಬನ್ನಿ, ಇವತ್ತು ಮಿನಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಬಿಸಿನೀರನ್ನ ಕುಡಿಯೋಣ ಅಂತ ಹೇಳಿ ಬಿಸಿನೀರನ್ನ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ತಕ್ಷಣ ಒಂದು ಲೋಟ ಬಿಸಿನೀರು, ನೆಕ್ಸ್ಟ್ ಲೆಮನ್ ಟೀ. ಇದು ನನ್ನ ಫ್ರೆಂಡ್ ಹೇಳಿದ್ದು. ಟೀ ಕುಡಿತಿದ್ವಿ, ಬೇಡ ಲೆಮನ್ ಟೀ ಕುಡೀರಿ, ಟೀ ಅಷ್ಟೊಂದು ಒಳ್ಳೇದಿಲ್ಲ ಅಂತ ಹೇಳಿದ್ರು. ನೆಕ್ಸ್ಟು ಇವತ್ತು ತಿಂಡಿಗೆ ಗೀ ರೈಸ್ ಮಾಡೋಣ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಮಿನಿ ವ್ಲಾಗ್ ಏನಪ್ಪ ಅಂತಂದರೆ, ನಿನ್ನೆ ವಿಡಿಯೋ ಮಾಡಿದ್ದೆಲ್ಲ, ಆ ವಿಡಿಯೋಗೆ ತುಂಬ ಜನ ರೆಸ್ಪಾನ್ಸ್ ಮಾಡಿದ್ದೀರಾ. ಹಾಗಾಗಿ ಅವರಿಗೆಲ್ಲ thanks ಹೇಳೋಣ ಅಂತ ಹೇಳಿ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. ನನ್ನ ವೀಡಿಯೋನ ಸುಮಾರು ಜನ ನೋಡಿದ್ದೀರಾ, ತುಂಬ thanks. ನಾನು ಅನ್ಕೋತಿದ್ದೆ ನನ್ನ ವೀಡಿಯೋ ಎಲ್ಲ ನೋಡ್ತಾರಾ ಅಂತ ಅನ್ಕೋತಿದ್ದೆ. ತುಂಬ ಜನ ಪಾಸಿಟಿವ್ ಆಗಿ ಕಾಮೆಂಟ್ ಮಾಡಿದ್ದೀರಾ, ತುಂಬ thanks. ನಾನಿನ್ನೂ ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಒಬ್ಬಳೇ ವಿಡಿಯೋ ಮಾಡೋದು, ಹಾಗಾಗಿ ಸ್ವಲ್ಪ ಒಬ್ಬಳೇ ಮೊಬೈಲ್ ಕ್ಯಾಮ್ರಾನ ಹ್ಯಾಂಡಲ್ ಮಾಡಬೇಕು, ಹಾಗಾಗಿ ಸ್ವಲ್ಪ ಕಷ್ಟ ಅನಿಸುತ್ತೆ. ಆದ್ರೂ ನನ್ನ ಕಡೆಯಿಂದ ಬೆಸ್ಟಾಗಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಫ್ರೆಶ್ ಅಪ್ ಆಗಿ ಬಂದು ದೇವ್ರ ಪೂಜೆ ಮಾಡಿ ನೆಕ್ಸ್ಟು ತಿಂಡಿ ಹಾಕ್ಕೊಡೋಣ ಅಂತ ಕಿಚನಿಗೆ ಬಂದೆ. ತಿಂಡಿ ಎಲ್ಲ ಪರ್ಫೆಕ್ಟಾಗಿ ರೆಡಿಯಾಗಿತ್ತು. ಅದನ್ನು ನೋಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ತಿಂಡಿ ಹಾಕ್ಕೊಡೋಣ ಅಂತ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇವಾಗ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ತಿಂಡಿ ಹಾಕ್ಕೊಟ್ಬಿಟ್ಟು ಒಟ್ಟಿಗೆಲ್ಲ ಕೂತ್ಕೊಂಡು ತಿಂಡಿ ಮಾಡೋಣ ಅಂತ ಹೇಳಿ ತಿಂಡಿ ಮಾಡ್ತಿದ್ವಿ. ನಾನು ಕೂಡ ತಿಂಡಿ ಹಾಕ್ಕೊಂಡು ಕೂತ್ಕೊಂಡೆ. ಏನು ಹೇಳ್ತಿದ್ದೆ, ಫ್ರೆಂಡ್ಸ್ಗಳು ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ದಾರೆ, ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡು ಅಂತ. ಮಾಡ್ತೀನಿ ನೆಕ್ಸ್ಟು, ಮುಂದಿನ ದಿನಗಳು ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಒಬ್ಬಳೇ ಕ್ಯಾಮ್ರಾ ಹ್ಯಾಂಡಲ್ ಮಾಡೋದ್ರಿಂದ ಒಂದು ಸ್ವಲ್ಪ ಕಷ್ಟ ಆಗ್ಬೋದು ಅಷ್ಟೇ. ಅದನ್ನೆಲ್ಲ ಹೋಗ್ತಾ ಹೋಗ್ತಾ ತಿಳ್ಕೊಂಡು ಚೆನ್ನಾಗಿ ನಿಮಗೆ ಬೆಸ್ಟ್ ಕೊಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ವಿಡಿಯೋ ಇಷ್ಟೇ. ಪಾಪುನ ರೆಡಿ ಮಾಡಿ, ಇವತ್ತು ಆಫ್ ಡೇ ಅಂತ ಅವಳೇ ಖುಷಿಯಿಂದ ಅಂಗನವಾಡಿಗೆ ಹೋಗ್ತಾ ಇದ್ಲು. ಅವಳನ್ನ ರೆಡಿ ಮಾಡಿ ಕಳಿಸ್ಬಿಟ್ಟು ನಾನು ವಿಡಿಯೋನ ಎಂಡ್ ಮಾಡಿದೆ. Thank you all. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.